ಬಹಳ ಸಮಯ ಆಗಿದೆ. ಮೊದಲನೇದಾಗಿ ನಾನು ತಡವಾಗಿ ಬಂದಿರೋದಕ್ಕೆ ನಿಮ್ಮ ಕ್ಷಮೆಯನ್ನು ಕೇಳ್ತೇನೆ. ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತೇಳಿ ನಾನು ಬೆಳಗ್ಗೆ 3:30 ಫ್ಲೈಟ್ ಹಿಡ್ಕೊಂಡು ಬಂದಿದ್ದೇನೆ. ನಾನು ಹೇಳಿದ್ದೆ ಮಾನ್ಯ ಮಂಜುನಾಥ್ರವರಿಗೆ ಮತ್ತು ನಮ್ಮ ಡಾಕ್ಟ್ರಿಗೆ, ನಾನು ಬಂದೇ ಬರ್ತೇನೆ ಈ ಕಾರ್ಯಕ್ರಮಕ್ಕೆ ಅಂತ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಬೇಕಾಗಿರ್ತಕ್ಕಂಥ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಬರಬೇಕಾಗಿತ್ತು. ಇವತ್ತು ದುರದೃಷ್ಟ ಅವರು ಸ್ವಲ್ಪ ಸಣ್ಣ ಗಾಯ ಮಾಡ್ಕೊಂಡು ಬರ್ಲಿಕ್ಕೆ ಆಗಿಲ್ಲ ಅಂತ ನಾನು ಈಗ ತಾನೇ ಉಸ್ತುವಾರಿ ಸಚಿವರು ಹೇಳ್ತಾ ಇದ್ರು. ಅನೇಕ ಸಿದ್ಧತೆಗಳನ್ನು ಮಾಡ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾರೆ. ಈ ಸಂಸ್ಥೆಗೆ ವಿಶೇಷವಾಗಿ ಸರ್ಕಾರದಿಂದ ಏನಾದರೂ ಅವ್ರ ಕಡೆಯಿಂದ ಕೊಡುಗೆಯನ್ನ ತಗೋಬೇಕು ಅಂತೇಳಿ ಬಹಳಷ್ಟು ನಮ್ಮ ಮುಖಂಡರುಗಳು ಪ್ರಯತ್ನ ಮಾಡ್ತಾ ಇದ್ರು. ಬಹುಶಃ ಸಚಿವರಿಗೆ ನಿಮ್ಮ ಬಿತ್ತಳಿಕೆಯನ್ನ ನೀವು ಕೊಟ್ಟರೆ ಅವರೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಟ್ಟು ಶತಮಾನೋತ್ಸವ ಈ ರೀತಿಯ ಒಂದು ಸರ್ಕಾರಿ ಶಾಲೆ ಆಗೋದು ಅಷ್ಟು ಸುಲಭದ ಮಾತಲ್ಲ. ಮೊನ್ನೆ ತಾನೇ ನಾನು ಮಂಚೇನಹಳ್ಳಿಯಲ್ಲಿ ಒಂದು ಶತಮಾನೋತ್ಸವ ಶಾಲೆಗೆ ಸರ್ಕಾರಿ ಶಾಲೆಯಲ್ಲಿ ಆಚರಣೆ ಆಗಿದ್ದಿದ್ದ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಇದು ಮತ್ತೆ ಎರಡನೇದು ಹೊಸೂರಿನಲ್ಲಿ ಆಗ್ತಾ ಇದೆ. ಇಷ್ಟು ಭವ್ಯವಾಗಿರ್ತಕ್ಕಂಥ ಕಟ್ಟಡಗಳು, ಇಷ್ಟು ವಿಶಾಲವಾದಂಥ ಮೈದಾನ, ಒಂದು ಸರ್ಕಾರಿ ಶಾಲೆಯನ್ನು ನೋಡಿದಾಗ ನಮ್ಮ ಪೂರ್ವಿಕರ, ವಿಶೇಷವಾಗಿ ಎಚ್ ನರಸಿಂಹಯ್ಯನವರ ಒಂದು ದಿವ್ಯ ದೃಷ್ಟಿ ಏನಿತ್ತು, ದೂರದೃಷ್ಟಿ ಏನಿತ್ತು, ಅವ್ರ ಸಂಕಲ್ಪ ಏನಿತ್ತು ಶಿಕ್ಷಣಕ್ಕೆ ಅನ್ನೋದು ನಮಗೆ ಗೋಚರ ಆಗ್ತದೆ. ನಾನು ಬಹಳ ಮಾತಾಡ್ಲಿಕ್ಕೆ ಹೋಗಲ್ಲ. ಎಚ್ ನರಸಿಂಹಯ್ಯನವರು ಇವತ್ತು ಈ ಜಿಲ್ಲೆಯ, Chikkaballapura ಜಿಲ್ಲೆಯಲ್ಲಿ ಹುಟ್ಟಿದಂಥ ಕರ್ನಾಟಕದ ಒಬ್ಬ ರತ್ನ ಆದರೆ, ಮತ್ತೊಬ್ಬ ರತ್ನ ನಮಗೆ ಮುದ್ದೇನಹಳ್ಳಿಯ ಭಾರತ ರತ್ನವನ್ನು ಪಡ್ಕೊಂಡಿರ್ತಕ್ಕಂಥ ಡಾಕ್ಟರ್ ಎಂ ವಿಶ್ವೇಶ್ವರಯ್ಯನವರು. ಇವರಿಬ್ಬರೂ ಕೂಡ ನಮಗೆ ಎರಡು ರತ್ನಗಳು ನಮ್ಮ ಜಿಲ್ಲೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು. ಇವರೆಲ್ಲ ನಮಗೆ ಬಹಳಷ್ಟು ಹೆಮ್ಮೆಯನ್ನು ತಂದುಕೊಡುವಂತಹ ಆದರ್ಶ ಪುರುಷರು. ಸರಳತೆಯನ್ನೇ ಅವರ ಮೈಗೂಡಿಸ್ಕೊಂಡು ವಿಜ್ಞಾನ ಮತ್ತು ವೈಚಾರಿಕತೆ ಇವರು ಪಾಲಿಸಿದಂಥ ಆದರ್ಶಗಳು. ಎಂದೂ ಕೂಡ ಮೌಢ್ಯಕ್ಕೆ, ಮೂಢನಂಬಿಕೆಗಳಿಗೆ ಬಲವಾಗಿ ಪ್ರತಿರೋಧವನ್ನ ತೋರ್ತಾ ಇದ್ದಂತಹ ಮಾನ್ಯ ಎಚ್ ನರಸಿಂಹಯ್ಯನವರು ವಿಜ್ಞಾನಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟಿದ್ರು. ಅವ್ರು ಹೇಳ್ತಾ ಇದ್ರು, ನಾನು ಕೆಲವು ಸಣ್ಣ ಸಣ್ಣ ಪುಸ್ತಕಗಳು ಓದಿದ್ದೇನೆ ಅವ್ರ ಬಗ್ಗೆ.
ಅವ್ರು ಹೇಳ್ತಾ ಇದ್ರು, ಶಿಕ್ಷಣ ಸಂಸ್ಥೆಗಳು, ಆಸ್ಪತ್ರೆಗಳೇ ದೇವಸ್ಥಾನಗಳು, ಚರ್ಚುಗಳು, ಮಾಸ್ಕುಗಳು. ಆ ರೀತಿಯಲ್ಲಿ ನಾವು ಭಾವಿಸಬೇಕು. ಶಿಕ್ಷಣ ಮತ್ತು ಆರೋಗ್ಯ ಕೊಟ್ಟಾಗ ಮಾತ್ರನೇ ನಮ್ಮ ಸಮಾಜ ಸುಸ್ಥಿರವಾಗಿರ್ತದೆ, ಸಮ ಸಮಾಜವನ್ನು ನಿರ್ಮಾಣ ಮಾಡ್ಬೋದು, ಸಮಾಜವನ್ನ ಒಂದು ಆದರ್ಶವಾಗಿ ಬೆಳೆಸಲಿಕ್ಕೆ ಸಾಧ್ಯ ಅನ್ನುವಂಥ ನುಡಿಗಳನ್ನು ತಾತ್ಪರ್ಯವಾಗಿ ಅವರು ಬದುಕಿನಲ್ಲಿ ಅಳವಡಿಸ್ಕೊಂಡು ಬಂದಿದ್ದಾರೆ. ಅವರು ಈ ಗ್ರಾಮದಲ್ಲಿ ಹುಟ್ಟಿ, ಅವತ್ತರಲ್ಲಿ ಬಸ್ ಇರಲಿಲ್ಲ, ಯಾವುದೇ ಒಂದು ಅವರಿಗೆ ಸುಗಮವಾಗಿ ಶಾಲೆಗೆ ಹೋಗ್ಲಿಕ್ಕೆ, ಕಾಲೇಜ್ಗೆ ಹೋಗ್ಲಿಕ್ಕೆ ಎಲ್ಲಕ್ಕೂ ಕೂಡ ಕಷ್ಟ. ಒಂದ್ ಕಡೆ ಬಡತನ, ಇನ್ನೊಂದು ಕಡೆ ಗ್ರಾಮೀಣ ಪ್ರದೇಶದ ಒಂದು ಸಣ್ಣ ಹಳ್ಳಿ. ಅವ್ರ ತಂದೆ ಕೂಡ ಒಬ್ಬ ಸಣ್ಣ ಮೇಷ್ಟ್ರು, ನಾನು ಕೂಡ ಮೇಷ್ಟ್ರ ಮಗನೇ. ಮೇಷ್ಟ್ರ ಮಕ್ಕಳು, ಅಧ್ಯಾಪಕರು ಯಾವಾಗಲೂ ಕೂಡ ಸಮಾಜ ವಿಕಾಸದ ಕಡೆನೇ ಯೋಚನೆ ಮಾಡ್ತಾ ಇರ್ತಾರೆ. ಇವತ್ತು ತಾಯಿ ತಂದೆ ಇಬ್ಬರು ಮಕ್ಕಳಿದ್ರೆ ಅವ್ರಿಗೆ ಹೇಳ್ಕೊಡೋದಕ್ಕೆ ಸಮಯ ಇರೋದಿಲ್ಲ ಪಾಪ. ಇವತ್ತಿನ ಆಧುನಿಕ ಜಗತ್ತಿನಲ್ಲಿ, ಆಧುನಿಕ ಯುಗದಲ್ಲಿ ಇಬ್ಬರು ಕೂಡ ಕೆಲಸಕ್ಕೆ ಹೋಗ್ಬೇಕು. ಹಾಗಾಗಿ ಇವತ್ತು ಅಧ್ಯಾಪಕರ, ಗುರುಗಳ ಒಂದು ಪಾತ್ರ ಇದೆಯಲ್ಲ, ಹಿಂದೆ ನಾವೇನ್ ಹೇಳ್ತಾ ಇದ್ವಿ, ತಾಯಿನೇ ನಮ್ಮ ಮೊದಲ ಗುರು, ಮನೆನೇ ನಮ್ದು ಮೊದಲನೇ ಶಾಲೆ ಅಂತ. ಈಗ ಹಾಗೇನಿಲ್ಲ, ಇವತ್ತು ಗುರುಗಳೇ ಅಧ್ಯಾಪಕರನ್ನೇ ತಾಯಿ ತಂದೆ ರೋಲ್ ಎರಡೂ ಕೂಡ ಪಾಪ ಅವರೇ ಮಾಡುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಅಧ್ಯಾಪಕರಿಗೆ ವಿಶೇಷವಾಗಿರ್ತಕ್ಕಂಥ ಗೌರವವನ್ನ ನಾವು ಯಾವಾಗಲೂ ಕೂಡ ಇಟ್ಕೋಬೇಕು. ಅವರು ನಿಸ್ವಾರ್ಥ ಸೇವೆಯನ್ನ, ಅವರು ನಮಗೆ ಕಲಿಸ್ಕೊಡುವಂಥ ಆದರ್ಶಗಳನ್ನ, ಪಾಠಗಳನ್ನ ನಮ್ಮ ಇಡೀ ಜೀವನದಲ್ಲಿ ನಾವು ಅವ್ರನ್ನ ಮರಿಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.